ಅತಿಥಿಗಳನ್ನ ವೆಲ್ಕಮ್ ಮಾಡುವಂತಹ ಸಮಯ ನಿಮ್ಮೆಲ್ಲರಿಗೂ ಕೂಡ ಗೊತ್ತು ಹಲವಾರು ವರ್ಷಗಳಿಂದ ನಟರಾಗಿ ಮಾತ್ರ ಅಲ್ಲ ಸಹ ಹೃದಯ ಆಗಿ ಕೂಡ ನಮ್ಮೆಲ್ಲರ ಹೃದಯದಲ್ಲಿರೋರು ಅಷ್ಟೇ ಪ್ರೀತಿಯಿಂದ ಟ್ರೈಲರ್ ಮಾಡಿದ್ದಾರೆ ದಯವಿಟ್ಟು ಸ್ವಾಗತಿಸಿ ಸರ್ ವೆಲ್ಕಮ್ ನಿಮ್ಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದೀವಿ ಟ್ರೈಲರ್ ಬಗ್ಗೆ ಮಾತನಾಡುವುದಕ್ಕೂ ಮುನ್ನ ಸರ್ ಪ್ರೇರಣಾ ಪತಿಯಾಗಿ ಈ ಕಡೆ ಧನ್ಯತಾ ಪತಿ ಇದ್ದಾರೆ ಆ ಕಡೆ ಪೂಜಾ ಪತಿ ಇದ್ದಾರೆ ನೀವು ಸೀನಿಯರ್ ಹೌದು ಹೌದಾ ಸೊ ನೀವೀಗ ಸೀನಿಯರ್ ಪತಿಗಳಲ್ಲಿ ಮೂರು ಜನದಲ್ಲಿ ಏನಾದರೂ ಅಡ್ವೈಸ್ ಕೊಡ್ಬೇಕು ಅಂತ ನಾಗೂಷನ್ ಕಡೆ ಇದ್ದರೆ ನಮ್ಗೊಂದು ಅಡ್ವೈಸ್ ಬೇಕು ಅಂತ ಎನಿ ಅಡ್ವೈಸ್ ಎಸ್ ಎಸ್ ಪ್ಲೀಸ್ ನೀನ್ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ಪ್ರೇಕ್ಷಕರಿಗೆ ಎಲ್ರಿಗೂ ನಮಸ್ಕಾರ ನಿರ್ಮಾಣದಿಂದ ವಿದ್ಯಾಪತಿ ಚಿತ್ರಕ್ಕೆ ಟ್ರೈಲರ್ ಲಾಂಚ್ಗೆ ಪ್ರೇರಣಾಪತಿ ಕರ್ಲಿಕ್ಕೆ ಇಡೀ ಎಂಟೈರ್ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್ ಈ ಚಿತ್ರ ತುಂಬಾನೇ ಸೇಫ್ ಆ್ಯಂಡ್ಸ್ ಅಲ್ಲಿದೆ ಏನಕ್ಕೆ ಅಂದ್ರೆ ಯೋಗಿ ಸರ್ ಕಾರ್ತಿಕ್ ಸರ್ ಕೆ ಆರ್ ಜಿ ಸ್ಟುಡಿಯೋಸ್ ರಿಲೀಸ್ ಮಾಡ್ತಿದ್ದಾರೆ ಇದ್ದಾರೆ ಅಂದ್ರೆ ಥಿಯೇಟರ್ ಸೆಟ್ ಅಪ್ ಡೆಫಿನೆಟ್ಲಿ ಪ್ರಾಮಿಸಿಂಗ್ ಆಗಿರುತ್ತೆ ಈ ಚಿತ್ರ ಏಪ್ರಿಲ್ ಹತ್ತನೇ ತಾರೀಖು ಬಿಡುಗಡೆ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡಿ ತುಂಬಾ ಚೆನ್ನಾಗಿರುತ್ತೆ ಯಾಕಂದ್ರೆ ಎಂಟರ್ಟೈನ್ಮೆಂಟ್ ಅಂತೂ ಡೆಫಿನೆಟ್ಲಿ ಇದೆ ಈ ಚಿತ್ರದಲ್ಲಿ ನಾಯಕ ನಟರಾಗಿ ನಾಗಭೂಷಣ್ ಸರ್ ಅವರು ಆಕ್ಟ್ ಮಾಡಿದ್ದಾರೆ ಇವ್ರದ್ದು ಆಲ್ಮೋಸ್ಟ್ ಎಲ್ಲ ಚಿತ್ರ ನೋಡಿದ್ದೀನಿ ಎಸ್ಪೆಷಲಿ ಹನಿಮೋನು ಹನಿಮೋನ್ ನೋಡಿದಾಗಲ್ಲ ಯಾವಾಗ ಹನಿಮೋಂಟು ಹನಿಮೋಂಟು ಅಂತ ಹ್ಯಾಂಗ ಕೇಳ್ತಾ ಅಂದ್ರೆ ಏನು ಇಕಟ್ ಚಿತ್ರ ನೋಡಿದೆ ಮತ್ತೆ ಟಗು ಪಲ್ಯ ನೋಡಿದೆ ಸರ್ ಅ ಅಂತ ತಪ್ಪಿಲ್ಲ ಈ ಸಿನಿಮಾ ಟ್ರೈಲರ್ ಅಲ್ಲೂ ತುಂಬಾನೇ ಅನ್ಸ್ತಾ ಇದೆ ಅಂದ್ರೆ ಹ್ಯೂಮರಸ್ ಆಗಿದೆ ಡೆಫಿನೆಟ್ಲಿ ಇದು ಒಂದು ಒಳ್ಳೆ ಎಂಟರ್ಟೈನರ್ ಆಗುತ್ತೆ ಅಂತ ಒಂದು ನಂಬಿಕೆ ನನಗಿದೆ ಅಂಡ್ ಹೀರೋಯಿನ್ ಆಗಿ ಮಲೈಕಾ ಮ್ಯಾಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಉಪಾಧ್ಯಕ್ಷದಲ್ಲಿ ಅವರು ಆ್ಯಕ್ಟಿಂಗ್ ನೋಡಿದೆ ಇವಾಗ ಎರಡನೇ ಚಿತ್ರ ಸೊ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಮೇಡಮ್ ಆ್ಯಂಡ್ ಶಿವತ್ಸ ಅವರು ಒಳ್ಳೆಯ ಟೈಮ್ ಬ್ರಾಫ್ ಸೂಪರ್ ಶಿವತ್ಸ ಅವ್ರು ಮಾಡಿದ್ದಾರೆ ಮತ್ತೆ ಧರ್ಮ ಸರ್ ಮಾಡಿದ್ದಾರೆ ನಮ್ಮ ಪೂರ್ಣಚಂದ್ರ ಸರ್ ಮಾಡಿದ್ದಾರೆ ಅವರು ಮೊನ್ನೆ ಇದು ಮರ್ಯಾದೆ ಪ್ರಶ್ನೆ ಚಿತ್ರ ನೋಡಿದೆ ಸೂಪರ್ ಆಲ್ ದ ದೆರಿ ಬೆಸ್ಟ್ ನಿಮ್ದು ಆಗಿದೆ ಸೊ ನಮಗೆ ಖುಷಿ ವಿಚಾರ ಏನು ಅಂದರೆ ಅಂದರೆ ನನಗೆ ನಮ್ಮ ಅಂಕಲ್ ಆ್ಯಂಡ್ ರವಿಚಂದ್ರನ್ ಸರ್ ವ್ಯಕ್ತಿತ್ವದಲ್ಲಿ ಯಾಕಂದ್ರೆ ಅಲ್ಲಿ ದುಡಿದು ಕೆರೆ ನೀರೋನು ಕೆರೆಗೆ ಚಲೋ ಅಂತಾರಲ್ಲ ಸೊ ಆ ತರ ನಮ್ ಪೀಳಿಗೆಯಲ್ಲಿ ನಮ್ಗಳ ಜೊತೆ ಇರೋದು ಧನಂಜಯ ಅವರು ಯಾಕೆಂದರೆ ದು ಸಿನಿಮಾ ಮೇಲೆನೆ ಇನ್ವೆಸ್ಟ್ ಮಾಡ್ತಾರೆ ಸೊ ಆತರ ಒಳ್ಳೆ ಮನ್ಸು ವ್ಯಕ್ತಿತ್ವ ಇರೋ ವ್ಯಕ್ತಿ ಧನಂಜಯ ಅವ್ರಿಗೆ ಒಳ್ಳೇದಾಗೆ ಆಗತ್ತೆ ಯಾಕೆಂದ್ರೆ ಅಹ್ ಹೀ ರಿಯಲ್ ಎಲ್ಲೂ ಆರ್ಟಿಫಿಷಿಯಲ್ ಆಗಿಲ್ಲ ಸೊ ಇವ್ ಒಳ್ಳೇದ್ ಆಗ್ಲೇಬೇಕು ಒಳ್ಳೇದ್ ಆಗ್ಬೇಕು ಅಂದ್ರೆ ಎಲ್ಲಾ ಕನ್ನಡ ಕಲಾಭಿಮಾನಿಗಳು ದಯವಿಟ್ಟು ಚಿತ್ರ ನೋಡಿ ಆಶೀರ್ವಾದ ಮಾಡಿ ಡೈರೆಕ್ಷನ್ ಮಾಡಿರೋದು ಇಶಾನ್ ಅಂಡ್ ಹಸೀನ್ ಅವರು ಸೊ ನಿಮ್ಮ ಆಲ್ ದ ವೆರಿ ಬೆಸ್ಟ್ ಇಕ್ಕಟ್ಟು ಚಿತ್ರ ತುಂಬಾ ಚೆನ್ನಾಗಿತ್ತು ಆಕ್ಚುಲಿ ನಾನು ನೋಡಾದ್ಮೇಲೆ ನಾನು ಇಟ್ಟಿ ಫೋರ್ಸ್ ಮಾಡಿ ತೋರಿಸಿದ್ದೆ ಚಿತ್ರ ಸೊ ನಮ್ಮ ವಿದ್ಯಾಪತಿ ವಿದ್ಯಾಪತಿ ಒಳ್ಳೇದಾಗ್ಲಿ ಆಲ್ ದ ವೆರಿ ಬೆಸ್ಟ್ ಏಪ್ರಿಲ್ ಹತ್ತನೇ ತಾರೀಕು ಆಗಿಲ್ಲ ಅಂದ್ರೂ ಏಪ್ರಿಲ್ ಹದಿಮೂರನೇ ತಾರೀಕು ನಾನು ಪ್ರೇರಣಾಪತಿಯಾಗಿ ಪ್ರೇರಣೆ ಜೊತೆ

ಅದಕ್ಕೂ ಮೊದ್ಲು ಮನಸ್ಸಾರೊಂದಕ್ಕ ಮೊದಲು ಗ್ರೂಪ್ ಪ್ರೀತಿಯಿಂದ ಬಂದು ನಮ್ ಟ್ರೈಲರ್ ಲಾಂಚ್ ಮಾಡಿ ಪ್ರೇರಣ ನಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳಿ ಭರವಸೆ ಕೊಡೋದಕ್ಕೋಸ್ಕರ ಕಡೆಯಿಂದ ಧ್ರುವ ಸರ್ಜೆಸರ್ಗೆ ಒಂದು ಪುಟ್ಟ ನೆನಪಿನ ಕಾಣಿಕೆ ಇದೆ ದಯವಿಟ್ಟು ಜೋರಾದ ಚಪಾತಿ ಬರಬೇಕು ಆಕ್ಷನ್ ಪ್ರಿನ್ಸ್ ಧ್ರುವ ಒನ್ಸ್ ಒಂದ್ಸಗಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಆ್ಯಂಡ್ ವಿಶೇಷ ಆಗಿತ್ತು ನೀವು ನೋಡಬಹುದು ಬೆಳ್ಳಿ ಗದ್ದೆಯನ್ನ ಕೊಡ್ತಾ ಇದ್ದಾರೆ ಆಂಜನೇಯನ ಪರಮ ಭಕ್ತನಿಗೆ होली सर टाइम बिट्टू बार बिल्कुल प्लीज जॉइन अस मलाइका ऐसी का ग्रुप फोटो तो की ही डायरेक्टर्स uh, <laughs> म्यूजिक डायरेक्टर ओके नमः विद्यापति सरिमादा टेक्नीशियन्स एंड आर्टिस्ट्स एंड रूबानी डायरेक्टर जॉली पिक्चर्स निर्माण का विद्यापति सिनेमा इधर अप्रैल हत्या ने तारीख उचित